ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ, ನಾನಿವತ್ತು ಜೋಳದ ಹಿಟ್ಟಿನಿಂದ ಪಡ್ಡು ಮಾಡೋದು ನೋಡೋಣ್ರಿ. ಜೋಳದ ಹಿಟ್ಟು ಆರೋಗ್ಯಕ್ಕೂ ಒಳ್ಳೇದು ನೋಡ್ರಿ. ಜೋಳದ ಹಿಟ್ಟಿಂದ ಹೆಂಗೆ ಪಡ್ಡು ಮಾಡೋದಂತ ನೋಡೋಣ. ಈಗ ಒಂದು ಬಟ್ಲ ಜೋಳದ ಹಿಟ್ಟು ತೊಗೊಂಡೇನ್ರಿ. ಅದಕ್ಕೆ ಹಾಕಾಕ ಸಣ್ಣಗೆ ಹೆಚ್ಚಿದ ಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ತೊಗೊಂಡೇನ್ರಿ. ಆಮೇಲೆ ಸ್ವಲ್ಪ ಸಣ್ಣ ರವೆ ತೊಗೊಂಡೇನ್ರಿ. ಇದು ಬೇಕಂದ್ರೆ ನೀವು ಹಾಕ್ಬೋದು, ಬೇಡಂದ್ರೂ ಬಿಡ್ಬೋದು ರೀ. ನಾನು ಹಾಕ್ತೇನೆ. ಇವನ್ನೆಲ್ಲ ಮಿಕ್ಸ್ ಮಾಡೋಣ ನೋಡ್ರಿ. ಈಗ ಮಿಕ್ಸ್ ಮಾಡೋಕ್ಕೊಂದು ಸಣ್ಣ ಬೋಗುಣಿ ತೊಗೊಂಡೇನ್ರಿ ನಾನು. ಇದಕ್ಕೆ ಇದು ಜೋಳದ ಹಿಟ್ಟು ಹಾಕ್ತೇನೆ ನೋಡ್ರಿ. ಆಮೇಲೆ ಇದು ರವೆ ಹಾಕ್ತೇನೆ ರೀ. ಆಮೇಲೆ ಎಲ್ಲ ಹೆಚ್ಕೊಂಡಿರ್ತೇವಲ್ಲ ರೀ, ಅದನ್ನು ಹಾಕೊಂಡ್ರಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ ಹಾಕೊಂಡ್ರಿ. ಚಾಕ್ ಹಾಕೋದು ಕಲರ್ ಬರ್ತೈತಿ, ಮಸ್ತ್ ರುಚಿ ಆಗ್ತಾವ್ರಿ. ಆರೋಗ್ಯಕ್ಕೆ ಒಳ್ಳೇದು ನೋಡ್ರಿ ಇದು. ಆಮೇಲೆ ಇದನ್ನು ಇದಕ್ಕೆ ಒಂದು ಅರ್ಧ ಬಟ್ಲ ಮೊಸರು ಹಾಕ್ಕೊಳ್ಳೋಣ್ರಿ. ಇದನ್ನು ಎಲ್ಲ ಕಲಸೋಣ್ರಿ. ಈಗ ಎಲ್ಲ ಮಿಕ್ಸ್ ಮಾಡೇನಿ ನೋಡ್ರಿ. ಈಗ ಇದಕ್ಕೆ ಸ್ವಲ್ಪ ಅಡುಗೆ ಸೋಡಾ ಹಾಕ್ಕೊಳ್ಳೋಣ್ರಿ. ಅಂದ್ರೆ ದಿಡೀರಂತ ನಾವು ಪಡ್ಡು ಮಾಡ್ಕೊತೀವಲ್ರಿ, ಅದಕ್ಕೆ ಒಂದು ಸ್ವಲ್ಪ ಸೋಡಾ ಹಾಕೊಳ್ಳೋಣ ನೋಡ್ರಿ. ಇದು ನಾ ಎಲ್ಲ ಕಲಸೀನಿ ಅಂದ್ರೆ ಗಟ್ಟಿಗೈತಿ. ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡ್ರಿ ಇನ್ನೊಂದು ವಾಟಿ. ಸ್ವಲ್ಪ ರವೆ ಹಾಕ್ಯವಲ್ರಿ, ನೆನಿಬೇಕದು ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಇದನ್ನು ಕಲಸ್ಕೋಬೇಕು. ಒಂದೆರಡು ನಿಮಿಷ ಹಿಂಗೆ ಒಂದು ಸ್ವಲ್ಪ ಕೈ ಆಡ್ಸೋಣ್ರಿ. ಇದು ಒಂದೆರಡು ನಿಮಿಷ ಕೈ ಆಡಿಸಿ ನೋಡ್ರಿ ಫ್ರೆಂಡ್ಸ್, ನಾನು ಇಷ್ಟು ನೀರು ಹಾಕಿ ಕಲಸೀನಿ. ಈ ಥರ ಆಗ್ಬೇಕು ನೋಡ್ರಿ ಪಡ್ಡು ಮಾಡೋಕೆ. ಇದನ್ನು ನಾನು ರವೆ ಹಾಕಿ ಸಂಬಂಧ ಒಂದು ಹತ್ತು ನಿಮಿಷ ನೆನೆಲಿರಿದು. ಇದು ಹತ್ತು ನಿಮಿಷ ನೆನೆದ ಮೇಲೆ ಪಡ್ಡು ಹಾಕೋದು ನೋಡೋಣ್ರಿ. ನೋಡಿ ಫ್ರೆಂಡ್ಸ, ನಾನು ಇದನ್ನು ಹತ್ತು ಹದಿನೈದು ನಿಮಿಷ ನೆನೆಸೀನಿ ನೋಡ್ರಿ. ಈ ಥರ ಆಗೈತಿ. ಈಗ ಪಡ್ಡು ಹಾಕೋದು ನೋಡೋಣ ಬರ್ರಿ. ನೋಡಿ ಫ್ರೆಂಡ್ಸ, ನಾನು ಹಂಚ ಕಾಯಕ್ಕೆ ಇಟ್ಟೀನಿ ನೋಡ್ರಿ, ಪಡ್ಡಿನ ಹಂಚ. ಇದಕ್ಕೆ ಎಣ್ಣೆ ಹಾಕೊಂಡ್ರಿ. ಈಗ ನೋಡಿ ಫ್ರೆಂಡ್ಸ, ನಾನು ಎಣ್ಣೆ ಹಾಕೇನಿ. ಈಗ ಎಣ್ಣೆ ಕದೈತಿ. ಈಗ ಹಿಟ್ಟು ಹಾಕೊಂಡ್ರಿ. ಹಿಟ್ಟು ಹಾಕ್ತೇನೆ ನೋಡ್ರಿ.
ಸ್ವಲ್ಪ ಹಾಕ್ಬೇಕ್ರಿ ಅಷ್ಟು. ಭಾರಿ ಮಸ್ತ್ ಆಕಾವ ನೋಡ್ರಿ ಇವು, ರುಚಿ ಭಾಳ ಆಗ್ತಾವು. ನನಗೆ ಮುಚ್ಚಳ ಮುಚ್ತೀನಿ ನೋಡಿ ಫ್ರೆಂಡ್ಸ, ಆಗ್ಯಾವಿಲ್ಲ ಅಂತ ನೋಡೋಣ. ಒಂದು ಸ್ವಲ್ಪ ಟೈಮ್ ಹಿಡಿತೈತ್ರಿ ಇದು ಆಗಕ್ಕೆ. ಇದು ಜೋಳದ ಹಿಟ್ಟಲ್ರಿ, ಸ್ವಲ್ಪ ಸುಡಾಕ ಒಂದು ಸ್ವಲ್ಪ ಟೈಮ್ ಹಿಡಿತೈತ್ರಿ. ಈಗ ತೆಗಿನ್ ಬರ್ರಿ. ನೋಡಿ ಫ್ರೆಂಡ್ಸ್, ಎಷ್ಟು ಮಸ್ತ್ ಇವು ಆಗ್ಯಾವ ನೋಡ್ರಿ, ಸುಟ್ಟಾವ. ಭಾರಿ ಮಸ್ತ್ ಆಗ್ಯಾವ ನೋಡ್ರಿ. ನಾನು ಇವನ್ನೆಲ್ಲ ಹೊಳೆಸಿ ಹಾಕ್ತೇನೆ ರೀ ಇದೇ ರೀತಿ. ನೋಡ್ರಿ, ನಾನು ಇವನ್ನೆಲ್ಲ ಹೊಳೆಸಿ ಹಾಕೇನಿ. ಒಂದು ಎರಡು ನಿಮಿಷ ಅವು ಇದು ಅದು ಸುಡ್ಲಿ ರೀ. ಅದಕ್ಕೆ ನಾನು ಸಣ್ಣ ಇಟ್ಟೇನೆ ಗ್ಯಾಸ, ಸಣ್ಣ ಇಟ್ಟು ಎರಡು ನಿಮಿಷ ಕು ಇದಾಗಲಿ ಸುಡ್ಲಿ ರೀ. ಆಮೇಲೆ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ಎರಡು ನಿಮಿಷ ಆತ, ನಾನು ಇವನ್ನ ತೆಗಿತೀನಿ ನೋಡ್ರಿ. ನೋಡಿ ಫ್ರೆಂಡ್ಸ್, ಜೋಳದ ಹಿಟ್ಟಿನ ಪಡ್ಡು ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಎಷ್ಟು ಕಲರ್ ಬಂದವು, ಎಷ್ಟು ರುಚಿನೂ ಆಗ್ಯಾವ್ರಿ, ಎಷ್ಟು ಮಸ್ತ್ ಆಗ್ಯಾವ್ರಿ ನೋಡ್ರಿ. ಈ ಥರ ಆಗ್ಯಾವು, ಆರೋಗ್ಯಕ್ಕೂ ಒಳ್ಳೆಯದು ಜೋಳದ ಹಿಟ್ಟಿನ ಪಡ್ಡ ರೀ. ನೀವು ಮನ್ಯಾಗೊಮ್ಮೆ ಟ್ರೈ ಮಾಡಿರಿ, ಟ್ರೈ ಮಾಡಿ ನೋಡ್ರಿ, ಎಷ್ಟು ಮಸ್ತಾಗ್ಯಾವ ನೋಡ್ರಿ. ಒಳಗೂ ಬೆಂದವು. ಸ್ವಲ್ಪ ಜಾಸ್ತಿ ಹೊತ್ತು ಒಲೆ ಮೇಲೆ ಬೇಯಿಸ್ಬೇಕ್ರಿ. ಅಂದ್ರೆ ಜೋಳದ ಹಿಟ್ಟಿಂದ ಐತಲ್ರಿ ಇದು, ಸ್ವಲ್ಪ ಜಾಸ್ತಿ ಟೈಮ್ ಹಿಡಿತೈತಿ. ಸಣ್ಣ ಇಟ್ಟು ಗ್ಯಾಸ್ ಸಣ್ಣ ಇಟ್ಟು ಮಾಡ್ಬೇಕು ನೋಡ್ರಿ. ಖಾರ ಉಪ್ಪು ಎಲ್ಲ ಕರೆಕ್ಟ್ ಆಗ್ಯಾವ್ರಿ ನೋಡ್ರಿ. ಒಳಗೆಲ್ಲ ಇದಾಗೈತಿ, ಎಷ್ಟು ಮಸ್ತ್ ಆಗ್ಯಾವ್ರಿ. ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.